ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಮುಂದೂಡಿಕೆ ಆಗ್ತಾ ಇದೆಯಾ? ಯಥಾಸ್ಥಿತಿ ಮುಂದುವರಿಕೆಗೆ ಸಿಎಂ ಒಂದು ಕಡೆ ಸೂಚನೆ ಕೊಟ್ಟಿದ್ದಾರೆ. ಬಹುತೇಕ ಅಪೆಕ್ಸ್ ಬ್ಯಾಂಕ್ನ ಚುನಾವಣೆ ಮುಂದೂಡಿಕೆ ಆದಂತೆಯೇ ಲೆಕ್ಕ ಇದರಿಂದ. ಯಥಾಸ್ಥಿತಿ ಸ್ಟೇಟಸ್ ಕೋ ಏನಿದೆಯೋ ಹಾಗೆ ಅದನ್ನು ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸದ್ಯಕ್ಕೆ ಅಪೆಕ್ಸ್ ಬ್ಯಾಂಕ್ನ ಚುನಾವಣೆ ಇಲ್ಲ ಅಂತ. ನಾಮಪತ್ರವನ್ನು ಈ ಥರ ಒಂದು ಹೇಳಿಕೆಗಳು ಹೊರಬಿದ್ದ ಮೇಲೆ ಯಾರ ನಾಮಿನೇಷನ್ ಹಾಕಿದ್ರಲ್ಲ, ಅದರಲ್ಲೂ ಮುಖ್ಯವಾಗಿ ಇಬ್ಬರು ಅಭ್ಯರ್ಥಿಗಳು ಬೆಳ್ಳಿ ಪ್ರಕಾಶ್ ಮತ್ತು ಶರಣಗೌಡ ಬಯ್ಯಾಪುರ, ಇವರಿಬ್ಬರೂ ಕೂಡ ನಾಮಿನೇಷನ್ ವಾಪಸ್ ತೆಗೆದುಕೊಂಡಿದ್ದಾರೆ. ಅಪೆಕ್ಸ್ ಪಾಲಿಟಿಕ್ಸಲ್ಲಿ ಏನಾಗ್ತಿದೆ ಹಾಗಾದರೆ? ಯಾಕೆ ಚುನಾವಣೆ ನಿಗದಿಯಾಗಿತ್ತಲ್ಲ, ಯಾಕೆ ಮುಂದೂಡ್ಬಿಟ್ಟಿದ್ದಾರೆ ಇದನ್ನು, ಯಾಕೆ ಇವರಿಬ್ಬರು ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡ್ರು ಅಂತ ನೋಡಿದ್ರೆ ನೋಡಿ, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಜಟಾಪಟಿ ಇತ್ತು. ಯಾರ್ಯಾರ ನಡುವೆ? ಡಿ ಕೆ she ಸಂಬಂಧಿ ರವಿ, ಒಂದು ಕಡೆ ರವಿ ಡಿ ಕೆ she ಅವರಿಗೆ ಬೆಂ ಬೆಂಗಾವಲಾಗಿ ಬೆಂಬಲವಾಗಿ ನಿಂತ್ಕೊಂಡಿದ್ದರು. ಇನ್ನೊಂದು ಕಡೆ ಯಾರು ಅಂದರೆ ರಾಜಣ್ಣ, ಮಿನಿಸ್ಟರ್ಗಿರಿ ಕಳ್ಕೊಂಡ್ಬಿಟ್ಟಿದ್ದಾರಲ್ಲ ರಾಜಣ್ಣ, ಅವರು ಕೂಡ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಮೇಲೆ ಒಂದು ಕಣ್ಣಿಟ್ಟಿದ್ರು. ಇವರಿಬ್ಬರ ನಡುವೆ ಕೂಡ ಒಂದು ಶೀತಲ ಸಮರ ಸಮರ ಎಲ್ಲವೂ ಕೂಡ ಇತ್ತು. ಸೊ ಇದೀಗ ಏನಾಗಿದೆ, ಹೈಕಮಾಂಡ್ ಎಂಟ್ರಿಯಿಂದ ಎಲೆಕ್ಷನ್ನೇ ಮುಂದೂಡಿಕೆ ಆಗ್ತಾ ಇದೆ. ನಿನ್ನೆ ಇದರ ಬಗ್ಗೆ ಸಭೆ ಕರೆದಿದ್ದು CM Siddaramaiah, ಸಂಧಾನ ಮಾಡಬೇಕು ಹೇಗಾದರೂ ಮಾಡಿ ಅಂತೇಳಿ ಸಭೆ ಕರ್ಕೊಂಡಿದ್ರು. ಆದರೆ ಸಭೆಯಲ್ಲಿ ಯಾವ ರೀತಿಯಲ್ಲೂ ಒಮ್ಮತ ಮೂಡಲೇ ಇಲ್ಲ ಇಲ್ಲಿ. ಇದೇ ವೇಳೆ ವೇಣುಗೋಪಾಲ್ ಮೂಲಕ ಕರೆ ಬಂದಿತ್ತು. ಸಿ ಎಂಗೆ ಕರೆ ಮಾಡಿಸಿದ್ರಂತೆ D C M D K Shivakumar ಅವರು. ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಸೂಚನೆಯಂತೆ ಇದೀಗ, ಅಂದರೆ ಶಿವಕುಮಾರ್ ಅವ್ರ ಹತ್ರ ಒಂದು ಕರೆ ಮಾಡಿಸಿದ ಮೇಲೆ ಹೈಕಮಾಂಡ್ ಒಂದು ಕಡೆ ಸೂಚನೆ ಬಂತು, ಸದ್ಯಕ್ಕೆ ಏನು ಬೇಡ, ಅದು ಜಟಾಪಟಿ ಜಾಸ್ತಿ ಆಗೋದು ಬೇಡ, ಎಲೆಕ್ಷನ್ ಸ್ವಲ್ಪ ಪೋಸ್ಟ್ಪೋನ್ ಮಾಡಬಹುದಾ ಅಂತ ಮಾಹಿತಿ ಬಂದಿರಬೇಕು. ಆ ಕಾರಣದಿಂದ ಏನಾಗಿದೆ, ಅಪೆಕ್ಸ್ ಬ್ಯಾಂಕ್ನ ಚುನಾವಣೆ ಮುಂದೂಡಿಕೆ ಆಯಿತು. ಮೊದಲು ಆ ರೀತಿ ಮಾಡೋಕ್ಕೆ ಬರಲ್ಲ, ಏನ್ರಿ ಚುನಾವಣೆ ಹಾಗೆಲ್ಲ ಪೋಸ್ಟ್ಪೋನ್ ಮಾಡೋಕ್ಕೆ ಬರುತ್ತಾ ಅಂದರೆ ಆ ಥರದ್ದೆಲ್ಲ ಮಾಡೋಕ್ಕೆ ಬರಲ್ಲ ಅಂತ ಮುಖ್ಯಮಂತ್ರಿಗಳೇ ಹೇಳಿದರು. ಅಧಿಕಾರಿಗಳ ಸಲಹೆ ಮೇರೆಗೆ ಆಗಲ್ಲ ಅಂತ ಸಿ ಎಂ ಹೇಳಿದರು. ಆದರೆ ಹೈಕಮಾಂಡ್ ಸೂಚನೆ ಬಂತಲ್ಲ ಮೇಲೆ ಬೇರೆ ದಾರಿ ಇಲ್ಲ, ಇದೀಗ ಮುಖ್ಯಮಂತ್ರಿಗಳಿಗೂ ಬೇರೆ ದಾರಿ ಇಲ್ಲ. ಇಲ್ಲೇನಾಗ್ತಾ ಇದೆ, ರಾಜಣ್ಣ ಅಂದರೆ ಗೊತ್ತಿರುವಂತೆ ಸಿದ್ದರಾಮಯ್ಯ ಅವರ ಬಣ, ಸಹಕಾರ ಸಚಿವರಾಗಿದ್ದರು ರಾಜಣ್ಣ ಅವ್ರನ್ನ ಸಚಿವ ಸ್ಥಾನದ ಸ್ಥಾನದಿಂದ ಕೆಳಗಡೆ ಇಳಿಸಲಾಯಿತು. ಅವರು ರಾಹುಲ್ ಗಾಂಧಿ ವಿಚಾರದಲ್ಲಿ ವೋಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಕ್ಯಾಂಪೇನ್ ಮಾಡಲಿಕ್ಕೆ ಹೊರಟಿದ್ರು, ಅದರ ಬಗ್ಗೆ ಲಘುವಾಗಿ ಹಗುರವಾಗಿ ಮಾತಾಡಿಬಿಟ್ಟಿದ್ರು. ಏನಕ್ಕೆ ಈ ಕ್ಯಾಂಪೇನ್ ಅವಶ್ಯಕತೆ ಇರಲಿಲ್ಲ, ಚುನಾವಣೆ ಟೈಮ್ನಲ್ಲೇ ಎಲ್ಲ ನಮ್ಮ ಕೈನಲ್ಲೇ ಇತ್ತಲ್ವಾ, ಅವಾಗ ಯಾಕೆ ಇದನ್ನು ರೈಸ್ ಮಾಡಲಿಲ್ಲ, ಈಗ ಯಾಕೆ ಇದನ್ನು ಮಾತಾಡ್ತಾ ಇದ್ದಾರೆ ಅಂತ ರಾಜಣ್ಣ ಹೇಳಿದ್ದಂಥ ಒಂದು ಮಾತು, ಆ ಒಂದು ವಿಡಿಯೋ ಹೈಕಮಾಂಡ್ರಿಗೂ ರೀಚ್ ಆಗಿತ್ತು. ಇದಾದ ಮೇಲೆ ಅಕ್ಷರಶಃ ರಾಜಣ್ಣ ಅವರು ಮಂತ್ರಿಗಿರಿ ಕಳ್ಕೊಂಡ್ರು, ಬರೀ ಶಾಸಕರಾಗಿದ್ದಾರೆ. ಇದರ ಮಧ್ಯೆ ಅವರ ಸ್ಥಾನವನ್ನು ಯಾರೂ ತುಂಬಿಲ್ಲ ಇದುವರೆಗೂ. ಅದಕ್ಕೇನು ಮತ್ತೆ ಸಂಪುಟಕ್ಕೆ ಯಾರನ್ನೂ ಸೇರ್ಪಡೆ ಮಾಡಿಕೊಂಡಿಲ್ಲ. ಇದರ ಮಧ್ಯದಲ್ಲಿ ರಾಜಣ್ಣ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ವಿಚಾರದಲ್ಲಿ ಏನಾದರೂ ಮಾಡಬಹುದಾ ಅಂತ ಒಂದು ಕಡೆ ಪ್ರಯತ್ನ ಪಡ್ತಾ ಇದ್ರು. ಇದೀಗ ಮತ್ತೆ ರಾಜಣ್ಣ ಅಪೆಕ್ಸ್ ಬ್ಯಾಂಕನ್ನು ಇಟ್ಕೊಂಡು ಮತ್ತೆ ಅವರು ಬಲ ಆಗಿಬಿಡ್ತಾರೆ, ಶಕ್ತಿ ಆಗಿಬಿಡುತ್ತೆ ಅವರಿಗೆ, ಶಕ್ತಿ ಬಂದುಬಿಡುತ್ತೆ ಅಂಥೇಳಿ ಈ ಪ್ಲಾನ್ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಿರಬಹುದು. ಒಂದು ಕಡೆ ಚುನಾವಣೆಗೆ ಪ್ಲಾನ್ ಈ ಕಡೆ ಮಾಡ್ಕೊಂಡಿದ್ರೆ ಈಗ ಚುನಾವಣೆ ನಡೆಯೋದು ಬೇಡ ಅಂತೇಳಿ ಹೈಕಮಾಂಡ್ ಕಡೆಯಿಂದನೇ ಕರೆ ಮಾಡಿಸಿದ್ದಾರೆ ಡಿ ಕೆ ಶಿವಕುಮಾರ್ ಅಂತೇಳಿ ಒಂದು ಮಾಹಿತಿ ಬರ್ತಾ ಇದೆ ಇಲ್ಲಿ. ಒಟ್ಟಿನಲ್ಲಿ ಅಪೆಕ್ಸ್ ಬ್ಯಾಂಕ್ನ ಚುನಾವಣೆ ಅಂತೂ ಪೋಸ್ಟ್ಪೋನ್ ಆಗಿರೋದು ನಿಜ.